ಹಾಯ್ ವೀಕ್ಷಕರೇ, ಹೇಗಿದ್ದೀರಿ ಎಲ್ಲರೂ? BiggBoss Kannada ಸೀಸನ್ ಹನ್ನೊಂದು ದಿನದಿಂದ ದಿನಕ್ಕೆ ರಂಗೇ ಇರ್ತಾ ಇದೆ. ಇನ್ನು ಕಿಚ್ಚನ ಪಂಚಾಯಿತಿ ಕೂಡ ಈಗಾಗಲೇ ಮುಗ್ದಿದೆ. ಕಿಚ್ಚ ಸುದೀಪ್ ಅವರು ಯಾವೆಲ್ಲ ಸ್ಪರ್ಧಿಗಳಿಗೆ ಖಡಕ್ ಆಗಿರುವಂತಹ ಕ್ಲಾಸ್ ಅನ್ನ ತೆಗೆದುಕೊಳ್ತಾ ಇದ್ರು ಅನ್ನೋದು ಕೂಡ ನೀವು ಕೂಡ ನೋಡಿದ್ರಿ. ನನಗನ್ಸಿದ್ದು ಇಲ್ಲಿ ಕಿಚ್ಚ ಸುದೀಪ್ ಅವರು ಸರಿಯಾಗಿ ನ್ಯಾಯವನ್ನ ಒದಗಿಸ್ಲಿಲ್ವಾ ಅನ್ನೋ ಒಂದು ಪ್ರಶ್ನೆ ಕಾಡುತ್ತೆ. ಯಾಕಂದ್ರೆ ತಪ್ಪು ಮಾಡಿದವರೇ ಒಬ್ರು, ಅದನ್ನ ನೋಡಿದವ್ರು ಇನ್ನೊಬ್ರು, ಆದ್ರೆ ಉಸ್ತುವಾರಿಗಳಿಗೆ ಬೈಯೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನನ್ನ ಒಂದು ಪ್ರಶ್ನೆ. ಸರಿ, ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭವ್ಯ ಅವರು ಮಾಡಿದಂತಹ ಮಿಸ್ಟೇಕು ಅದು ಅವ್ರಿಗೆ ಗೊತ್ತಿತ್ತು. ಸೊ ಹಾಗಾಗಿ ಅವರು ಪಿಸುಧ್ವನಿಯಲ್ಲಿ ಸುಮ್ನೆ ಇರಿ ಸುಮ್ನೆ ಇರಿ ಅಂತ ಹೇಳ್ತಾರೆ. ಸೊ ಇದನ್ನು ನೋಡಿದಂತಹ ಆ, ರಜತ್ ಅವರು ಸೈಲೆಂಟ್ ಆಗ್ತಾರೆ. ಸೊ ಇಲ್ಲಿ ಭವ್ಯ ಹಾಗೆ ರಜತ್ ಅವರು ಸಿಕ್ಕಾಪಟ್ಟೆ close friends. So Bigg Boss ಮನೆ ಹೊರಗಡೆ ಕೂಡ ಅಷ್ಟೇ, ಒಳಗಡೆನೂ ಕೂಡ ಅಷ್ಟೇ. ಅವರು ಸುಮ್ಮನೆ ಇರಬಾರ್ದಾಗಿತ್ತು, ಅಟ್ಲೀಸ್ಟ್ ಅವ್ರು ಹೇಳ್ಬೋದಾಗಿತ್ತು ಬೇಡ ಭವ್ಯ ಅಂತ ಹೇಳಿ. ಬಟ್ ಅವ್ರು ಅದನ್ನ ಹಾಗೆ ಕಂಟಿನ್ಯೂ ಮಾಡ್ತಾರೆ. ಕಾರಣ ಯಾಕಂದ್ರೆ ಫ್ರೆಂಡ್ಶಿಪ್ ಅಂತ. ಸೊ ಆ ಒಂದು ಜಾಗದಲ್ಲಿ ಬೇರೆ ಯಾವ ಸ್ಪರ್ಧಿಗಳಿದ್ದಿದ್ರು, ಎನಿಮಿಗಳಿದ್ದಿದ್ರೆ ಮಾತ್ರ ಅದನ್ನ ಅಪೋಸ್ ಮಾಡ್ತಾ ಇದ್ರು. ಅದೇ ತ್ರಿವಿಕ್ರಮ್ ಆಗಿರ್ಬೋದು ಅಥವಾ ಭವ್ಯ ಜೊತೆಗೆ ಗೌತಮಿ ಮತ್ತೆ ಮಂಜು ಇದ್ದಿದ್ರೆ ಡೆಫಿನೆಟ್ಲಿ ಆ ರೀತಿಗೆ ಹೇಳ್ತಾ ಇರ್ಲಿಲ್ಲ. ಇನ್ನು ಮೋಕ್ಷಿತ್ ಅವ್ರಿಗೆ ಕೇಳ್ತಾರೆ, ಹೇಳಿ ಮೋಕ್ಷಿತ ಅಂತ ಹೇಳಿ. ಅವಾಗ ಮೋಕ್ಷಿತ್ ಅವರು ಸೊ ಕಣ್ಣೀರನ್ನು ಕೂಡ ಹಾಕೊಳ್ತಾರೆ, ಸೊ ಅಳ್ತಾರೆ. ಸೊ ನನ್ನ ಕಡೆಯಿಂದ ಮಿಸ್ಟೇಕ್ ಆಯ್ತು, ನಾನು ಹೇಳಬೇಕಾಗಿತ್ತು, ಅದನ್ನು ನಾನು ಸೈಲೆಂಟ್ ಆಗಿ ತೆಗೆದುಕೊಂಡೆ ಅಂತ ಹೇಳಿ. ಆ ಮೋಕ್ಷಿತ್ ಅವ್ರಿಗೆ ಒಂದು ಕಾಮನ್ ಸೆನ್ಸ್ ಇರ್ಬೇಕಾಗಿತ್ತು. ಇಷ್ಟು ದಿನ ಒಂದು ದಿನನೂ ಕೂಡ ಇಷ್ಟು ವಾರದಲ್ಲಿ ಅವರು ಕ್ಯಾಪ್ಟನ್ ಆಗ್ಲಿಲ್ಲ. ಕ್ಯಾಪ್ಟನ್ ರೇಸ್ಗೆ ಮೂರ್ ಸಲ ಹೋಗಿ ಬಂದಿದ್ದಾರೆ. ಸೊ ಎಲ್ಲೂ ಕೂಡ ಅವರು ಒಂದು ಎಫರ್ಟ್ ಅನ್ನ ಹಾಕ್ಲಿಲ್ಲ. ಸೊ ಇಲ್ಲೇ ಅರ್ಥ ಆಗುತ್ತೆ ಮೋಕ್ಷಿತ್ ಅವರು ಎಷ್ಟು ಲೇಜಿಯಾಗಿ ಆಟವನ್ನ ಆಡ್ತಿದ್ದಾರೆ ಅಂತೇಳಿ. ಸೊ ಆ ಒಂದು ವಿಚಾರದಲ್ಲಿ ಭವ್ಯ ಅವ್ರನ್ನ ಬ್ಲೇಮ್ ಮಾಡ್ಕೊಂಡು ಅವರೇ ಕಣ್ಣೀರನ್ನ ಹಾಕೊಡ್ತಾರೆ. ಇನ್ ಕೇಸ್ ಏನಾದ್ರು ಅವರು ಅವಾಗ್ಲೇ ಹೇಳಿದ್ರೆ ಆ ಬಾಲ್ ಅದಲ್ಲ ಅಂತ ಹೇಳಿ, ಸೊ ಡೆಫಿನೆಟ್ಲಿ ಮೋಕ್ಷಿತ್ ಅವ್ರಿಗೊಂದು ಚಾನ್ಸ್ ಸಿಕ್ತಿತ್ತು. ಇನ್ನು ಉಸ್ತುವಾರಿ ವಿಚಾರಗಳಲ್ಲಿ ಬರೋದಾಯ್ತು ಅಂದ್ರೆ, ಒಂದು ಕಡೆ ಚೈತ್ರ ಅವರು ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದಾರೆ, ಸೊ ಬಾಲ್ ಯಾವ ಸ್ಪರ್ಧೆಗಳಲ್ಲಿ ಎಷ್ಟಿದೆ ಅಂತೇಳಿ. ಮತ್ತೊಂದು ಕಡೆ ಈ ಕಡೆ ಉಗ್ರ ಮಂಜು ಅವರಿದ್ದಾರೆ. ಸೊ ಒಂದು ಬಾಲ್ ಹೊರಗಡೆ ಬರುತ್ತೆ, ಅದನ್ನ ಮೇಲ್ಗಡೆ ಬಿಸಾಕೋದ್ರಲ್ಲಿ ಉಗ್ರ ಮಂಜು ಅವರು ಬ್ಯುಸಿ ಆಗ್ತಾರೆ. ಸೊ ಅಲ್ಲಿ ಸ್ಪರ್ಧಿಗಳು ನೋಡಿರ್ತಾರೆ, ಕೂತ್ಕೊಂಡಿದ್ದಂತಹ ಸ್ಪರ್ಧಿಗಳು ಕೂಡ ನೋಡಿರ್ತಾರೆ ಆ ಬಾಲ್ ಇಲ್ಲೇ ಬಿದ್ದಿದೆ ಅಂತೇಳಿ. ಅವರು ಹೇಳಲಿಲ್ಲ. ಭವ್ಯರು ಕೂಡ ತಮ್ಮ ಒಂದು ಮನಸ್ಸಾಕ್ಷಿಗೆ ಅವರು ಒಳ್ಳೆಯವರಾಗಿರ್ಬೋದಾಗಿತ್ತು, ಬೈ ಮಿಸ್ಟೇಕ್ ಆಗಿ ಇದನ್ನ ನಾನು ತೆಗೆದುಕೊಂಡೆ ಅಂತಾನು ಹೇಳ್ಬೋದಾಗಿತ್ತು ಕ್ಯಾಪ್ಟನ್ ಆದ ಬಳಿಕ, ಅಥವಾ ಅದನ್ನ ಅಲ್ಲೇ ಬಿಡ್ಬೋದಾಗಿತ್ತು. ಅವಾಗ್ಲೂ ಕೂಡ ಅವ್ರೇನು ಹೇಳಲಿಲ್ಲ. ಸೊ ಉಗ್ರ ಮಂಜು ಅವರು ಪ್ರಶ್ನೆಯನ್ನ ಮಾಡ್ತಾರೆ, ಚೀಟ್ ಮಾಡಿ ಹಾಡ್ಬೇಡಿ, ಅದು ನಿಜವಾಗ್ಲೂ ಅದೇನಾ, ನೈನ್ತ್ ಒನ್ ಬಾಲ್, ಹೌದು ಇಲ್ಲಿ ಬಿದ್ದಿತ್ತು ಅಲ್ಲಿ ಬಿದ್ದಿತ್ತು ಅಂತ ಹೇಳಿ ಭವ್ಯ ಅವರು ಹೇಳ್ತಾರೆ. ಸೊ ಅಲ್ಲಿ ಭವ್ಯ ಅವರಿಗೆ ಅದು ಕನ್ಫರ್ಮ್ ಇರುತ್ತೆ, ಡೆಫಿನೆಟ್ಲಿ ಅದು ನೈನ್ತ್ ಒನ್ ಅಲ್ಲ ಅಂತೇಳಿ. ಸೊ ಇಲ್ಲಿ ಸುದೀಪ್ ಅವರು ಬೈಬೇಕಾಗಿದ್ದಂತಹ ಸ್ಪರ್ಧಿಗಳು ಯಾರು ಅಂತ ಹೇಳಿದ್ರೆ ಅದು ರಜತ್ ಅವರಿಗೆ, ಭವ್ಯ ಅವರಿಗೆ, ಹಾಗೆ ಅದನ್ನ ನೋಡಿದ್ರು ಕೂಡ ನೋಡದಲ್ಲೇ ಇರೋ ರೀತಿ ಹೌದು ಅದು ನೈನ್ತ್ ಒನ್ ಅಂತ ಕನ್ಫರ್ಮ್ ಮಾಡಿದಂತಹ ಮೋಕ್ಷಿತ್ ಅವರಿಗೆ. ಸೊ ಈ ಮೂರು ಸ್ಪರ್ಧಿಗಳಿಗೆ ಅಲ್ಲಿ ಕ್ಲಾಸ್ ಅನ್ನು ತೆಗೆದುಕೊಳ್ಬೇಕಾಗಿತ್ತು. ಹೊರತಾಗಿ ಮತ್ತೆ ಹೋಗಿ ಬಂದು ಅದೇನೋ ಅಂತಾರಲ್ಲ, ಸೊ ಆ ರೀತಿಯಾಗಿ ಚೈತ್ರ ಅವ್ರಿಗಾಗಿರ್ಬೋದು, ಉಗ್ರ ಮಂಜು ಅವ್ರಿಗಾಗಿರ್ಬೋದು ಕ್ಲಾಸ್ ಅನ್ನು ತೆಗೆದುಕೊಳ್ತಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಅಂತ ನನ್ನ ಒಂದು ಪ್ರಶ್ನೆ. ಇನ್ನು ಭವ್ಯ ಅವರು ಆ ಒಂದು ಬಾಲ್ ನಿಂದಾನೇ ಟಾಸ್ಕ್ ಕಂಪ್ಲೀಟ್ ಆಗಿ ಗೆದ್ರ? ಖಂಡಿತವಾಗ್ಲೂ ಇಲ್ಲ. ಅವರ ಎಫರ್ಟ್ ಇರ್ಲಿಲ್ವಾ? ಖಂಡಿತವಾಗ್ಲೂ ಅವ್ರ ಎಫರ್ಟ್ ಇತ್ತು.
ಯಾವ ಒಂದು ಫಿಸಿಕಲ್ ಟಾಸ್ಕ್ ಬಂದ್ರು ಕೂಡ ಅವರ ಒಂದು ಎಫರ್ಟ್ ಇದ್ದೇ ಇರುತ್ತೆ. ಸೊ ಆ ಒಂದು ಎಫರ್ಟ್ ಮೋಕ್ಷಿತಲ್ಲಿ ಕಾಣಿಸ್ಲಿಲ್ಲ. ಹಾಗೇನಾದ್ರೂ ಕಾಣಿಸಿದ್ರೆ ಡೆಫಿನೆಟ್ಲಿ ಅವರು ಈ ವಾರದಲ್ಲಿ ಕ್ಯಾಪ್ಟನ್ ಆಗ್ಬೋದಾಗಿತ್ತು. ಸೊ ಇಲ್ಲಿ ನಾನು ಹೇಳ್ತಿರೋದು ಭವ್ಯ ಅವರ ಪರವಾಗಿ ಮಾತನಾಡ್ತಿದ್ದೀನಿ ಅಂತಲ್ಲ. ಭವ್ಯ ಅವರು ತಪ್ಪು ಮಾಡಿದ್ದಾರೆ, ಓಕೆ, ಅವ್ರಿಗೆ ಗೊತ್ತಿದ್ದು ಗೊತ್ತಿಲ್ಲದೆ ತಪ್ಪು ಮಾಡಿದ್ದಾರೆ. ವಿಟಿಯನ್ನ ನೋಡಿದ ಬಳಿಕ ಸೊ ಭವ್ಯ ಅವರು ಕನ್ಫರ್ಮ್ ಮಾಡ್ಕೊಂಡು ಓಕೆ ಸಾರಿ ಸರ್, ನನ್ನ ಕಡೆಯಿಂದ ತಪ್ಪಾಗಿದೆ ಅಂತ ಒಂದು ಮಾತು ಹೇಳ್ಬೇಕಾಗಿತ್ತು, ಬಟ್ ಹೇಳಲಿಲ್ಲ. ಹಾಗಾಗಿ ಕಿಚ್ಚ ಸುದೀಪ್ ಅವರು ಭವ್ಯ ಅವ್ರಿಗೆ ಪ್ರಶ್ನೆ ಮಾಡಿದಾಗ್ಲಿ ಭವ್ಯ ಅವ್ರಿಗೆ ಕ್ಲಾಸ್ ಅನ್ನ ತೆಗೆದುಕೊಳ್ಳೋದ್ರಲ್ಲಿ ಆ, ಏನು ಬೇಜಾರಿಲ್ಲ. ರಜತ್ ಅವ್ರಿಗೂ ಕ್ಲಾಸ್ ತೆಗೆದುಕೊಳ್ಳೋದ್ರಲ್ಲಿ ಯಾವುದು ವರಿಸೇ ಇಲ್ಲ. ಆದ್ರೆ ಉಸ್ತುವಾರಿಗಳಿಗೆ ಹೋಗಿ ಪಾಪ ಅವ್ರು ಏನೋ ಒಂದು ಕೆಲಸವನ್ನ ಮಾಡಕ್ ಹೋಗಿರ್ತಾರೆ. ಏನ್ ಬಿಗ್ ಬಾಸ್ ಅವರೇ ಇಲ್ಲ ಅಥವಾ ಅಲ್ಲಿರೋ ಸ್ಪರ್ಧೆಗಳು ನಾವೇ ಹೋಗ್ತೀವಿ ಅಂತ ಕೇಳಿರ್ತಾರೆ. ಬಿಗ್ ಬಾಸ್ ಅವರು ನೇಮಕವನ್ನ ಮಾಡಿರ್ತಾರೆ. ನೆಕ್ಸ್ಟ್ ಮೂರನೇ ಕಣ್ಣಾಗಿ ಬಿಗ್ ಬಾಸ್ ಅವರು ಇರ್ತಾರೆ. ಈ ಬಾಲು ಬೇರೆ ಕಡೆಯಿಂದ ಬಿದ್ದಿದೆ ಅಂತ ಗೊತ್ತಿದ್ರು ಕೂಡ ಬಿಗ್ ಬಾಸ್ ಅವರು ಸೊ ಓಕೆ ಭವ್ಯ, ಇದು ಅಲ್ಲಿದ್ದಲ್ಲ ಬಾಲು, ಸೊ ದಯವಿಟ್ಟು ಈ ಆಟದಿಂದ ಹೊರಗಡೆ ಉಳಿರಿ, ಫೌಲ್ ಅಂತ ಹೇಳ್ಬೋದಾಗಿತ್ತು. ಬೇರೆ ವಿಚಾರ ಟಾಸ್ಕ್ಗಳಲ್ಲಿ ಫೌಲ್ ಅಂತ ಹೇಳುವಂತ ಬಿಗ್ ಬಾಸ್ ಈ ಒಂದು ಟಾಸ್ಕ್ ಅಲ್ಲೂ ಮಾತಾಡಬಹುದಾಗಿತ್ತು. ಸೊ ಮಧ್ಯಸ್ಥಿಕೆಯನ್ನ ವಹಿಸ್ಬೋದಾಗಿತ್ತು. ಬೇರೆ ಯಾವ್ದಾದ್ರು ವಿಚಾರ ಇದ್ದಾಗ ಬಿ ಪಿ ರೈಸ್ ಆಗಿರೋ ತರ ಕುಳಿತುಕೊಳ್ಳಿ ಅಂತ ಜೋರಾಗಿ ಕಿರ್ಚುವಂತಹ ಬಿಗ್ ಬಾಸ್ ಇವಾಗ ಎಲ್ಲಿಗೆ ಹೋಗಿದ್ರು? ಸೊ ಈ ಒಂದು ಟಾಸ್ಕ್ ಅಲ್ಲಿ ಮೇಜರ್ ಆಗಿ ನನ್ನ ಪ್ರಕಾರ ಭವ್ಯ ಅವರು ಗೊತ್ತಿದ್ದು ಗೊತ್ತಿಲ್ಲ ತಪ್ಪು ಮಾಡಿದ್ದಾರೆ ನಿಜ. ಆದ್ರೆ ಆ ತಪ್ಪನ್ನ ಮಾಡೋಕೆ ಬಿಟ್ಟಂತಹ ಬಿಗ್ ಬಾಸ್ ಸೊ ಇವ್ರದ್ದು ಎಷ್ಟು ಮಟ್ಟಿಗೆ ಸರಿ? ಇಲ್ಲಿ ಬೈಬೇಕಾಗಿರೋದು ಬಿಗ್ ಬಾಸ್ ಅವ್ರಿಗೆ. ಏನ್ ಮಾಡ್ತಾ ಇದ್ರು ಬಿಗ್ ಬಾಸ್ ಅಲ್ಲಿ ಕುತ್ಕೊಂಡು? ಸೊ ಇವ್ರು ಯಾರು ಸರಿಯಾಗಿ ಆಡ್ತಾ ಇದಾರೆ, ಯಾರು ಸರಿಯಾಗಿ ಆಡ್ತಿಲ್ಲ ಅಂತೇಳಿ ಬಿಗ್ ಬಾಸ್ ಅವ್ರು ಹೇಳ್ಬೋದಾಗಿತ್ತಲ್ಲ. ಅಲ್ಲಿ ಉಸ್ತುವಾರಿ ಇಬ್ಬರು ಸ್ಪರ್ಧೆ ಉಸ್ತುವಾರಿಗಳು ತಮ್ಮ ಡಿಸಿಷನ್ ಅನ್ನು ತೆಗೆದುಕೊಳ್ಳಕ್ ಆಗಲ್ಲ ಅಂತ ಅಂದ ಬಳಿಕ ಅಟ್ಲೀಸ್ಟ್ ಥರ್ಡ್ ಅಂಪೈರ್ ಆಗಿ ಬಿಗ್ ಬಾಸ್ ಅವರು ಒಂದು ಆನ್ಸರ್ ಅನ್ನ ಮಾಡ್ಬೋದಾಗಿತ್ತು, ಅದನ್ನ ಮಾಡ್ಲಿಲ್ಲ. ಕಂಗ್ರಾಚುಲೇಷನ್ ಭವ್ಯ, ನೀವು ಈ ವಾರದಲ್ಲಿ ಕ್ಯಾಪ್ಟನ್ ಆಗಿದ್ದೀರಿ ಅಂತಾನು ಕೂಡ ಹೇಳ್ತಾರೆ. ಸೊ ಅನ್ಯಾಯವಾಗಿ ಇಲ್ಲಿ ಐಶ್ವರ್ಯ ಅವರು ಈ ವಾರದಲ್ಲಿ ನೇರವಾಗಿ ನಾಮಿನೇಟ್ ಆಗ್ತಾರೆ. ಇನ್ಯಾವುದೋ ಸ್ಪರ್ಧೆಗೆ ಈ ಒಂದು ಕ್ಯಾಪ್ಟನ್ಸಿ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಕೂಡ ಆಗಿರುತ್ತೆ. ಆ ಇನ್ನೊಬ್ರು ಸ್ಪರ್ಧೆಯ ಈ ಒಂದು ಕ್ಯಾಪ್ಟನ್ಸಿ ದೂರ ಆಗಿದ್ದು ಅವ್ರಿಗೆ ಎಷ್ಟು ಬೇಜಾರಾಗಿರೋದಿಲ್ಲ. ಸೊ ಒಟ್ನಲ್ಲಿ ಕಂಪ್ಲೀಟ್ ಆಗಿ ನನ್ನ ಒಂದು ಪ್ರಶ್ನೆ, ಬಿಗ್ ಬಾಸ್ ಅವ್ರದ್ದು ಇದು ತಪ್ಪು. ಸೊ ಇಲ್ಲಿ ಭವ್ಯ ಅವ್ರದ್ದು ತಪ್ಪು ಮಾಡಿದಾರೆ ನಿಜ, ಗೊತ್ತಿದ್ದು ಗೊತ್ತಿಲ್ಲದೆಲ್ಲ ಮಾಡಿರ್ತಾರೆ. ಬಟ್ ಅದನ್ನ ಸರಿಪಡಿಸ್ಬೇಕಾಗಿರೋದು ಬಿಗ್ ಬಾಸ್. ಬಿಗ್ ಬಾಸ್ ಅವ್ರಿಗೆ ಇಲ್ಲಿ ಕ್ಲಾಸ್ ಅನ್ನ ತೆಗೆದುಕೊಳ್ಬೇಕು. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.